ಬರಂಗೆ ಪ್ರಚಾರ ಮಾಡ್ತೀವಿ. ಈಗ ಇಷ್ಟು.
ಅವತ್ತಿನ 3,000 ಕಲಾವಿದರು ಜಿಲ್ಲೆಯಲ್ಲಿ.
ಕಲಾ ತಂಡಗಳು ಸರ್, ಕಲಾ ತಂಡಗಳು.
ಕಲಾ ತಂಡಗಳು ಎಲ್ಲ ಇಲ್ಲೇ ಸ್ಥಳೀಯವಾಗಿರುವಂಥ ಕಲಾ ತಂಡಗಳು. ಆಮೇಲೆ ಆಳ್ವಾಸ್ ಅವರು ಅವ್ರದ್ದೊಂದು ಟೀಮ್ ಬರುತ್ತೆ.
500 ಸ್ಟೂಡೆಂಟ್ಸ್ ಇರ್ತಾರೆ ಸರ್.
ಅವರು ಬರ್ತಾರೆ. ಅವ್ರದ್ದು ಭಾಳ ಎಲಾಬರೇಟು ಪ್ರೋಗ್ರಾಮು, ತುಂಬ ದೊಡ್ಡ.
ಸರ್, 2-3 ಕಾರ್ಯಕ್ರಮ ಇಲ್ಲೇ ಕೊಟ್ಟಿದ್ದಾರೆ ಸರ್, ಚೆನ್ನಾಗಿರುತ್ತೆ ಕಾರ್ಯಕ್ರಮ, ಚೆನ್ನಾಗಿದೆ.
ಚೆನ್ನಾಗಿರುತ್ತೆ.
ಅರ್ಜುನ್ ಜನ್ಯ,
ಅರ್ಜುನ್ ಜನ್ಯ ಬರ್ತಾರೆ. ಆಮೇಲಿಂದ ಇವರು ನಮ್ಮ ಅನನ್ಯ ಭಟ್ ಬರ್ತಾರೆ,
ಅನನ್ಯ ಭಟ್,
ಅನುರಾಧ ವಿಕ್ರಾಂತ್.
ಅನುರಾಧ ವಿಕ್ರಾಂತ್ ಅಂತ ಹೇಳಿ ಅವರು is also a very famous dancer, ಅವ್ರ ಗ್ರೂಪ್ ಬರುತ್ತೆ.
ಕಂಬದ
ಕಂಬದ ರಂಗಯ್ಯ ಅವರ ಓನ್ ಕಂಬ ಬರ್ತಾರೆ.
ಇಲ್ಲಿನ ಕಂಬ.
ಹಾಂ, ಅವ್ರದ್ದು ಒಂದು ಪ್ರೋಗ್ರಾಮ್ ಇರುತ್ತೆ.
ದಾಂಡಿಯಾ.
ಸಾಹಿತಿಗಳು ಯಾರು ಬರಲ್ವ ಸರ್? ಜಿಲ್ಲೆಯ ದೊಡ್ಡ ದೊಡ್ಡ ಸಾಹಿತಿಗಳಿದ್ದಾರೆ.
ಬರ್ತಾರೆ. ಕವಿಗೋಷ್ಠಿ ಇಟ್ಟಿದ್ದೀವಲ್ಲ, ಅದು ಯಾರ್ಯಾರು ಕನ್ಫರ್ಮ್ ಮಾಡ್ತಾರೆ ಅದನ್ನು ನಿಮ್ಗೆ ತಿಳಿಸ್ತೀವಿ, ಅವ್ರು ಬರ್ತಾರೆ. ಹಾಂ, ದಾಂಡಿಯಾದ್ದು ವಿಶೇಷವಾಗಿರ್ತಕ್ಕಂಥ ಡಾನ್ಸ್ ಅದು ಚೆನ್ನಾಗಿರುತ್ತೆ. ಎಲ್ಲ ನೀವೆಲ್ಲ ನೋಡ್ಬೋದು, ಬ್ಯೂಟಿಫುಲ್ಲಾಗಿ ಮಾಡ್ತಾರೆ. ಅದನ್ನು ಕೂಡ ಏರ್ಪಾಟು ಮಾಡಿದ್ದೀವಿ.
ಕೋಲಾಟ.
ಕೋಲಾಟ ದಾಂಡಿಯಾ ಗೊತ್ತಲ್ಲ ನಿಮಗೆ, ರಾಜಸ್ಥಾನದ್ದು.
ಸರ್, ಗ್ರಾಮೀಣ
ಯಾವುದನ್ನು ಗೊತ್ತಿಲ್ಲ.
ಎಷ್ಟು ಅವರ್ ಇರುತ್ತೆ ಸರ್?
ಹಾಂ,
ಎಲ್ಲಿಗೆ ಎಷ್ಟು ಅವರ್ ಇರುತ್ತೆ? ಬಸ್ ಮಿನಿಟ್ಸಲ್ಲಿ ಇರುತ್ತೆ?
ಅಲ್ಲ, ಒಂದು
10 to 12
10 to 12 minutes.
weather
minutes take off landing.
10 to 12 minutes.
ಈಗ ಸೋ ಮೆನಿ ಫ್ಯಾಕ್ಟರ್ಸ್. ವೆದರ್ ಚೆನ್ನಾಗಿರಬೇಕು, ಕ್ಲೌಡಿಯಾಗಿ ಅಥವಾ ರೈನಿ ಇದೆ ಅವೆಲ್ಲ ಓಡಿಸೋದಿಲ್ಲ ಅವರು. ಆಮೇಲೆ ಭಾಳ ತೊಂದರೆ ಆಗುತ್ತೆ. ವೆದರ್ ಚೆನ್ನಾಗಿದ್ದರೆ ಅವ್ರು ಬೆಳಗಿನ ಸಾಯಂಕಾಲ ತನಕ, ಬೆಳಗ್ಗೆ 8-9 ಗಂಟೆಗೆ ಸ್ಟಾರ್ಟ್ ಮಾಡಿ ಸಂಜೆ 4 ಗಂಟೆಗೆ 5 ಗಂಟೆಗೂ ನಿಲ್ಲಿಸ್ತಾರೆ.
ಪ್ಲೇಸ್ ಎಲ್ಲಿ ಸ್ಟಾರ್ಟ್ ಆಗುತ್ತೆ?
ಹಾಂ,
ಪ್ಲೇಸ್ ಎಲ್ಲಿ ಸ್ಟಾರ್ಟ್ ಆಗುತ್ತೆ?
ಅವರಿಗೆ ಅಲ್ಲಿ ಹೆಲಿಪ್ಯಾಡ್ಗಳಿದ್ದಾವಲ್ಲ ನಮ್ಮ ಯೂನಿವರ್ಸಿಟಿ ಇದರಲ್ಲಿ, ಅಲ್ಲೆಲ್ಲ ಪಾರ್ಕ್ ಮಾಡ್ತಾರೆ. ಬೆಳಗ್ಗೆ ಸಾಯಂಕಾಲ ಎಷ್ಟು ದಿವಸ ಇರುತ್ತೆ ಅದು?
Hot full day sir, 11 ದಿನ.
All 11 days.
Booking ಚೆನ್ನಾಗಾದರೆ they'll continue.
booking ಚೆನ್ನಾಗಾದರೆ 11 ದಿವಸನೂ ಇಟ್ಟಿರ್ತಾರೆ.
11 ದಿನನೂ ಮಾಡ್ತಾರೆ.
ಅವ್ರಿಗೆ ನೀವು ಹೇಳ್ದಂಗೆ ವ್ಯಾಪಾರ ಆಗ್ಬೇಕಲ್ಲ. ಆಯ್ತು.
Hot air balloon
sir, ಆನೆ ಏನಾರ ಎಕ್ಸ್ಟ್ರಾ ಬರ್ತಾವ ಸರ್?
ಅಲ್ಲ, ಈ ಸರಿ ಹೋದ ಸರಿ 2 ಇತ್ತು, ಈ ಸರಿ 5 ಆಗಬೇಕು ಅಂತ. ಯಾಕಂದರೆ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ 3 ಆನೆಗೆ ರಿಕ್ವೆಸ್ಟ್ ಮಾಡಿದ್ವಿ, ಅವ್ರು ಒಪ್ಕೊಂಡಿದ್ದಾರೆ. ಈಗಾಗಲೇ ಅದ್ರ ಬಗ್ಗೆ ನಡೀತಾ ಇದೆ. ಇನ್ನೆರಡು ಹೋದ ಸರಿ ಇದ್ದಿದ್ದು ಅದನ್ನು ಇಟ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿಗೆ 5 ಆಗುತ್ತೆ. ಆಮೇಲೆ ನಾವು ಒಂದು 3-4 ದಿವಸ 5 ಆನೆನೂ ಓಡಿಸ್ತೀವಿ. ಇದರಲ್ಲಿ ನಮ್ಮ ರೂಟಿಗೆ ನಾವು ಫೈನಲ್ ಮಾಡಿಕೊಂಡ್ರೆ ಆ ರೂಟ್ನಲ್ಲಿ ಅವ್ನು ನಡ್ಕೊಂಡು ಬರಬೇಕು.
ತಾಲೀಮ್
ಒಂದು 5 ದಿವಸ ಕಂಟಿನ್ಯೂಸ್ ಆಗಿ ಒಂದು ಟೈಮಿಂಗ್ ಕೊಟ್ಟು ಗಜ ಏನಾದ್ರು ಹೇಳ್ತಾರೆ ಅದಕ್ಕೆ, ಗಜಪಯಣ ಅಂತ.
ಪಥ ಸಂಚಲನ
ಸೊ ಗಜಪಯಣ ಮಾಡ್ತೀವಿ.
ಗಜಪಯಣ ಅಲ್ಲಿ ಮಾಡೋದು ಸ್ಟಾರ್ಟಿಂಗಿಂದ ಬರ್ಲಿಕ್ಕೆ ಗಜಪಯಣ. ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ ಮೈಸೂರು ಸಿಟಿ ಒಳಗಡೆ ತಾಲೀಮು.
ಅಲ್ಲಿ
ತಾಲೀಮು ಯಾಕೆಂದರೆ ಅಭ್ಯಾಸ ಆಗಬೇಕಲ್ಲ.
ಹೌದು ಸರ್.
ಆಮೇಲೆ ಏನಾಗುತ್ತೆ, ನಾವು ಅವತ್ತೇ ಹೊಸ್ದಾಗಿ ತೊಗೊಂಬಂದು ನಿಲ್ಲಿಸಿ ಕರ್ ತೊಗೊಂಡೋಗ್ಬಿಟ್ರೆ ಬೆದರು ಬಿಟ್ಟರೆ ಆಮೇಲೆ ಏನಾದರೂ ಇದಾಗಬಾರ್ದು ಅಂತ.
ಬೆದರಿದ್ರೆ ಭಾಳ ಕಷ್ಟ.
ಸರ್, ಮೈಸೂರಿನಷ್ಟು ರೋಡುಗಳು ವಿಶಾಲವಾಗಿಲ್ಲ ಸರ್.
ಇಲ್ಲ ಇಲ್ಲ,
ಹಾಗಾಗಿ ಭಾಳ ಎಚ್ಚರಿಕೆ
ಸ್ವಲ್ಪ ತುಂಬ ಕಿಷ್ಕಿಂದೆ.
ಭಾಳ ಎಚ್ಚರಿಕೆ ವಹಿಸಬೇಕು.
ವಹಿಸ್ಬೇಕಾಗತ್ತೆ ರೋಡಲ್ಲಿ.
ಯಾಕಂದರೆ ಅಲ್ಲಿ 90 ಫೀಟ್ ರೋಡ್ಗಳೇ ಜಾಸ್ತಿ ಇದ್ದಾವೆ. ಇದಕ್ಕೆ ದಸರಾ ಪ್ರೊಸೆಷನ್ಗೆನೇ ಅವರು ಒಂಥರ ರಸ್ತೆಗಳು ಮಾಡ್ದಂಗಿದೆ.
ಅಲ್ಲ, ಅವ್ರು ಪ್ರತಿ ವರ್ಷ ಪ್ರಾಕ್ಟೀಸ್ ಆಗಿಬಿಟ್ಟಿರುತ್ತಲ್ಲ, ಅಷ್ಟೊಂದು ಡಿಸ್ಟರ್ಬ್ ಆಗಲ್ಲ. ಬಟ್ ಇಲ್ಲಿ ಕೇರ್ ಕೊಡಬೇಕು.
ನಮ್ಮಲ್ಲಿ ಸ್ವಲ್ಪ ಅದಕ್ಕೆ ನಾವು ಮೊದಲೇ ಒಂದು ವಾರ ಮುಂಚೆ ತರಿಸ್ಕೊಂಡು ಸ್ವಲ್ಪ ನಡೆಸ್ತೀವಿ ಆ ರೂಟಲ್ಲಿ.
ಆದಷ್ಟು ಸ್ಕೂಲ್ಸು ಕಾಲೇಜಸ್ಸು ಪಾರ್ಟಿಸಿಪೇಷನ್ ಮಾಡ್ಕೊಂಡ್ರು ಒಳ್ಳೇದಾಗುತ್ತೆ ಸರ್ ಪ್ರಜಾರಕ್ಕೆ.
ಇಲ್ಲ, ನಾವು ಅದಕ್ಕೆ ಎಲ್ಲ ನಮ್ಮ CEO ಅವರು ಎಲ್ಲ ಶಾಲಾ ಕಾಲೇಜುಗಳಿಗೆ ಕಂಪಲ್ಸರಿಯಾಗಿ ಮಕ್ಕಳನ್ನು ಎಕ್ಸಿಬಿಷನ್ಗೆ ಅದಕ್ಕೆಲ್ಲ ಕರ್ಕೊಂಡು ಬರಬೇಕು ಅಂತ ಮಾಡ್ತಾಯಿದ್ದೀವಿ. ಯಾಕಂದರೆ ರೇರ್ ಇದು ಸಿಕ್ಕೋದಿಲ್ಲ. ಈಗ ಇಸ್ರೋದವರು ಅವರೆಲ್ಲ ಸ್ಯಾಟಲೈಟ್ಸು ಅದು ಇದು ಎಕ್ಸಿಬಿಷನ್ಗೆ ಇಡ್ತಾರೆ, ಅದು ಎಲ್ಲಿ ಸಿಗುತ್ತೆ ನೋಡೋಕ್ಕೆ? ಅವರೇನು ಇಸ್ರೋಗೆ ಹೋಗಿ ನೋಡೋಕ್ಕಾಗುತ್ತಾ?
ಲಾಸ್ಟ್ ಟೈಮ್ಗಿಂತ ಈ ಸಾರಿ ಏನಾದರೂ ಹೊಸತು ಏನಾದರೂ ಇದೆಯಾ?
ಯಾವುದು
ಫ್ಲವರ್ ಶೋ.
ವಿಶೇಷತೆ. ವಿಶೇಷತೆ ಲಾಸ್ಟ್ ಟೈಮ್.
ಟಾರ್ಚ್ ಲೈಟ್ ಪೆರೇಡ್ ಈಗಾಗಲೇ 2 ಸರಿ ರಿಹರ್ಸಲ್ ಆಗಿದೆ with the torch helicopter. It was one of the very important helicopter. ಅದು ಇದು ವಾರಲ್ಲಿ ಯೂಸ್ ಮಾಡೋಂಥ ಹೆಲಿಕಾಪ್ಟರ್ನ ತಂದು ಇಟ್ಟಿದ್ರು ಇಲ್ಲಿ. ಅದು ಈ ಬಾರಿ ಯಾಕೆಂದರೆ ಮೈಸೂರಿನಲ್ಲಿ ಅವರು ಏರ್ ಶೋ ಇಟ್ಕೊಂಡಿದ್ದಾರೆ. ಆ ಏರ್ ಶೋ ಇರೋದ್ರಿಂದ ಅದು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ನಮಗಿನ್ನೂ ಕನ್ಫರ್ಮೇಷನ್ ಬಂದಿಲ್ಲ. ಆದರೆ ಬೇರೆ ಎಲ್ಲ ಮಾಡೆಲ್ಸು ಎಲ್ಲ ತೊಗೊಂಬಂದು ಇಡ್ತಾರೆ ಎಕ್ಸಿಬಿಷನ್ನಲ್ಲಿ. ಬಟ್ ಇದು ಪ್ರಚಂಡ ಹೆಲಿಕಾಪ್ಟರ್ ಸಿಗ್ತದೋ ಇಲ್ಲೋ ನೋಡಬೇಕು. ಅದು
ಅಲ್ಲ, ಅದಲ್ಲದೆ ಆಲ್ಟರ್ನೇಟಿವ್ ಆದರೂ ಬರುತ್ತೆ.
ಆಲ್ಟರ್ನೇಟಿವ್ಸ್ ಬರುತ್ತೆ.
ಅದೇ ಎಲಿ ಟೂರಿಸಮ್ ಇದೆಯಲ್ಲ
ಹೆಲಿ ಟೂರಿಸಮ್ ಬೇರೆ, ನಮ್ಮಲ್ಲಿ 2 ಹೆಲಿಕಾಪ್ಟರ್ಗೆ ಕರೆಸ್ತಾ ಇದ್ದೀವಲ್ಲ, ಅದು ಜನನೂ ಓಡಾಡ್ಬೋದು, ಜೊತೆಗೆ ಅದು ನೋಡ್ಕೊಂಡು ನೋಡೋಕ್ಕೂ ಎಲ್ಲ ಸಿಕ್ಕತ್ತೆ, ಅದರದ್ದು ಏನು ತೊಂದರೆ ಇಲ್ಲ. ಆಮೇಲೆ
ಎಲ್ಲಿ ಟೂರಿಸಮ್ ಏನು ಮಾಡ್ತೀರಿ ಸರ್?
ಹೆಲಿ ಟೂರಿಸಮ್ ಅಂತ, ಹೆಲಿ ಟೂರಿಸಮ್ ಅನ್ನೋದಕ್ಕಿಂತ ಹೆಲಿ ರೈಡ್ ಅಂತ, ಹೆಲಿ ಟೂರಿಸಮ್ ಮಾಡೋಕ್ಕೆ ಇಲ್ಲ, ಹೆಲಿ ರೈಡ್ ಅಂತ ಒಂದು ಫೀಲ್ ಆಗಲಿ ಅಂತ.
ಎಲಿ ರೈಡ್, ಎಲಿ ರೈಡ್ಸ್.
ಹೆಲಿಕಾಪ್ಟ್ರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ನಮ್ಮೂರಲ್ಲಿ, HALನಲ್ಲಿ ಇದೆ, ತುಮಕೂರು ಜಿಲ್ಲೆನಲ್ಲೇ ಇಲ್ಲೇ ಅಸೆಂಬ್ಲಿ ಆಗುತ್ತೆ ಅಂತ ಅನ್ನುವಾಗ ಸ್ವಲ್ಪ ಒಂದು ಫೀಲ್ ಆಗಲಿ.
ಎಲ್ಲಿಂದ ಎಲ್ಲಿಗೆ ಸರ್?
ಒಂದು ರೌಂಡ್ ಹೊಡಿತಾರೆ, ಇದು ಅವರು ಡಿಸೈಡ್ ಮಾಡ್ತಾರೆ. ಅದಿನ್ನೂ ನಮಗೆ ಅವ್ರದ್ದೆಲ್ಲ ಡೀಟೇಲ್ಸ್ ಕೊಡಬೇಕು, ಕೊಡ್ತಾರೆ ಅದು
ಚಾರ್ಜಬಲ್
ಈಗ
ಆಮೇಲೆ.
ಅಲ್ಲ, ಚಾರ್ಜಬಲ್ ಸರ್, ಅದು ಚಾರ್ಜಬಲ್ ಆರು.
ಚಾರ್ಜಬಲ್ ಎಷ್ಟು?
ಚಾರ್ಜಬಲ್.
ಸ್ವಲ್ಪ ರೀಸನಬಲ್ ಮಾಡ್ಕೊಡಿ ಸರ್, ಯಾಕೆಂದರೆ ಫೈನಾನ್ಷಿಯಲ್ಲು ಎಲ್ಲರಿಗೂ ಎಲ್ಲರೂ ಅದು ಹೋಗಲಿ, ಅದನ್ನು ಜಿಲ್ಲಾಡಳಿತನೇ ಭರಿಸಿ.
ಹಾಂ, 10,000 ಇತ್ತು, 10,000 ಇತ್ತು, ಅದನ್ನೀಗ 4,000 ಇಳಿಸಿದ್ದೀವಿ. ಹಾಂ, ಎಲ್ಲ ಕ್ಯಾನ್ಸಲ್.
ರೀಸನಬಲ್ ಮಾಡಿಕೊಡಿ ಸರ್.
ಇಲ್ಲ, ಫ್ರೀಯಾಗಿ ಮಾಡಕ್ಕೆ ಬರಲ್ಲ.
ಅಲ್ಲ, ರೀಸನಬಲ್ ಸರ್,
ಅಲ್ಲ, ರೀಸನಬಲ್ ರೀಸನಬಲ್ ಅಂತ
ಆ
ಸರ್ ಕಡಿಮೆ
ರಿಯಾಯಿತಿ ದರ.
ರಿಯಾಯಿತಿ ಕೊಟ್ಟೆ 4,000ಕ್ಕೆ
ದರದಲ್ಲಿ.
ಹ್ಞೂ, ರಿಯಾಯಿತಿ ಕೊಟ್ಟೆ.
ಬಂದೈತೆ. ಇಲ್ಲಾಂದ್ರೆ 10,000 ತಗೊಂತಾರೆ ಬೆಂಗಳೂರಲ್ಲಿ.
ಅಲ್ಲ ಸರ್, ಗ್ರಾಮೀಣ ಭಾಗದವರು ಅದೊಂದು ಆಸೆ ಇರುತ್ತೆ, ನಾವು ಹೆಲಿಕಾಪ್ಟರ್ ಓಡಾಡೋದು.
ಆಗ್ಬೋದು.
ಹಂಗಾಗಿ ಅದು 4,000 ಹೆವಿ ಆಗುತ್ತಲ್ಲ ಸರ್.
ಸರ್, ಫಾರ್ ಎಕ್ಸಾಂಪಲ್ ನಾವೇ ಹೋಗಿಲ್ಲ, ಸ್ವಲ್ಪ ರೀಸನಬಲ್ ಅಂದ್ರೆ ನಾವು ಹೋಗ್ತೀವಿ.
ಆಯ್ತು, ನಾಳೆ 8ನೇ ತಾರೀಕಿಂದ ಬುಕ್ ಮಾಡ್ಕೊಳ್ಳಿ.
ಹ್ಞೂ.
ಅದು 8ರಿಂದ ಸ್ಟಾರ್ಟ್ ಸರ್.
ಸರ್, ಬುಕ್ ಮಾಡ್ಬೇಕು ಸರ್.
ಅದು ರಿಜಿಸ್ಟ್ರೇಷನ್ 8ರಿಂದನೇ ಸ್ಟಾರ್ಟ್ ಆಗುತ್ತೆ.
ಅವ್ರಿಗೆ ಎಷ್ಟೊಂದು ಬೇಕು?
ಯಾಕೆಂದರೆ ನಮಗೂ ಗೊತ್ತಾಗಬೇಕಲ್ಲ ಎಷ್ಟು ಜನ ಬರ್ತಾರೆ ಅಂತ.
ಹ್ಞೂ ಸರ್.
ಇಲ್ಲಾಂದರೆ ಯಾರೋ 4 ಜನ ಅಂದರೆ ಅವರು ಅಲ್ಲಿ ಬರಲ್ಲ. ಅದಕ್ಕೆ ಅವ್ರಿಗೂ ಹಣ ಕೊಡಬೇಕಲ್ಲ.
ಅಂದರೆ ಅವ್ರಿಗೂ ವ್ಯಾಪಾರ ಆಗಬೇಕು ಅಂತ ಸರ್.
ಯಾರು ಪ್ರೈವೇಟ್
ವ್ಯಾಪಾರ ಅದನ್ನು ಅಧಿಕೃತ ಮಾಡಿದರೆ, DC ಅವರು ಒಂದು ಏನೋ ಆರ್ಡರ್ ಹೊಡಿಸಿದ್ರೆ that becomes official. ಅದನ್ನು ಮಾಡಿಫೈ ಮಾಡಬೇಕು ಅಥವಾ ಇನ್ನೊಂದೇನೋ ಮಾಡಬೇಕು ಅಂದರೆ ಅವರು ಮತ್ತೆ ಕೂತು ಮಾತಾಡಿ ಮಾಡಿ ಅದನ್ನೆಲ್ಲ ಮಾಡಬೇಕಾಗತ್ತೆ.
ಅಲ್ಲ, ಇದಕ್ಕೋಸ್ಕರ
ಆಮೇಲೆ ಇದನ್ನೆಲ್ಲ ನಾವು ಏನು ಮಾಡ್ತೀವಿ, ಇದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು. ಯಾವುದೇ ಪಕ್ಷ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಬರ್ರಿ, ಯಾವುದೇ ಸರ್ಕಾರ ಬರಲಿ, ಮುಂದುವರಿಸ್ಕೊಂಡು.
ಸರ್ಕಾರ ಯಾವುದೇ ಬರಲಿ.
ಈಗ ದಸರಾ ಹೆಂಗೆ ಮುಂದುವರಿಸ್ತಾರೆ, ಯಾವ ಪಾರ್ಟಿ ಬಂದರೂ ಮಾಡ್ತಾರೆ.
ಅಲ್ಲ, ಶಾಶ್ವತ ಫಂಡ್ ಏನ ಇಡ್ತೀರಾ ಇದಕ್ಕೋಸ್ಕರ?
ಅದನ್ನು ಆಮೇಲೆ ನೋಡೋಣ, ಮಾಡೋಣ. ಅದನ್ನು ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ಬೇರೆ ದಸರಾಗಳಿಗೆ ಕೊಟ್ಟಾಗ ನಮಗೂ ಒಂದು ಪರ್ಮನೆಂಟಾಗಿ ಒಂದು ಬಡ್ಜೆಟ್ರಿ ಅಲೊಕೇಶನ್ ಕೊಟ್ಟರೆ ಅವಾಗ ಯಾರಿದ್ರೂ ಮಾಡ್ಕೊಂಡು ಹೋಗ್ತಾರೆ.
ಸರ್, ಈಗ ಅಲ್ಲೇ ಸಮಸ್ಯೆ ಇರೋದು, ಬಡ್ಜೆಟ್ ಅಲೋಕೇಶನ್ ಆಗದೇ ಇದ್ದರೆ ಒಂದು ಸರ್ಕಾರ ಬಂದಾಗ ಮಾಡುತ್ತೆ, ಇನ್ನೊಂದು ಸರ್ಕಾರ ಬಂದಾಗ ಮಾಡಲ್ಲ ಅನ್ನೋದೇ ಪ್ರಶ್ನೆ.
ಅಲ್ಲ, ಅದನ್ನೇ ಈಗ ನಾವು ಮಾಡಬೇಕಲ್ಲ, ಮಾಡೋದು ಪ್ರೋಸೆಸ್ನಲ್ಲಿ
ಈಗ ಇನ್ಕ್ಲೂಸಿವ್ ದಸರಾ ಆಗಿದೆ ಸರ್. ಇದು ಕಳೆದ ವರ್ಷನೂ ಆಗಿದೆ ಇನ್ಕ್ಲೂಸಿವ್ ದಸರಾ, ಅಂದ್ರೆ ಎಲ್ಲರನ್ನೂ ಒಳಗೊಂಡ ದಸರಾ ಆಗಿದೆ. ಮತ್ತೆ ಅದೆಲ್ಲ ಮತ್ತೆ ಯಾರನ್ನ ಕೆಲವ್ರನ್ನ ಒಳಗೊಂಡ ದಸರಾ ಆಗಬಾರ್ದು.
ಹೇಳಿ, ಅಂಥದ್ದು ಏನಾರ ಇದ್ದರೆ ಚೇಂಜ್ ಮಾಡೋಣ.
ಅಲ್ಲ, ಈಗ 2008ರವರೆಗೂ ನಾವು ನೋಡ್ದಂಗೆ ಇನ್ಕ್ಲೂಸಿವ್ ದಸರಾನೇ ಇದ್ದಿದ್ದು.
ಈಗ ನಾನು ಯಾಕೆ ನೇತೃತ್ವ ವಹಿಸಿದ್ದೇನೆ ಅಂತಂದರೆ, ನಾನು ಜಿಲ್ಲಾ ಮಂತ್ರಿ ಇದ್ದೀನಿ, ನನಗೂ ಜವಾಬ್ದಾರಿ ಇದೆ, ಸರ್ಕಾರದ ಪ್ರತಿನಿಧಿಯಾಗಿ ನಾನು ಜವಾಬ್ದಾರಿ ವಹಿಸಿದ್ದೇನೆ. ಈಗ ನಾಳೆ ನಾನಿಲ್ಲಪ್ಪ ಜಿಲ್ಲಾ ಮಂತ್ರಿ, ಇನ್ನೊಬ್ರು ಯಾರು ಜಿಲ್ಲಾ ಮಂತ್ರಿ ಇರ್ತಾರೋ ಅವ್ರು ವಹಿಸ್ಬೇಕು. ಅವ್ರು ಯಾವುದೇ ಪಕ್ಷ ಇರಲಿ, ಯಾವುದೇ ಭಾವನೆ ಇರಲಿ, ಅದನ್ನು ವಹಿಸ್ಬೇಕು ಅಷ್ಟೇ ನಮ್ಮ ಕೇಳೋದು. Beyond that no, we don't go beyond that.
Sir, ಅಲ್ಲ ಸರ್, ಅವ್ರನ್ನ ಕರೆಸ್ಬಿಟ್ಟು ನೀವೇನೋ ಚರ್ಚೆ ಮಾಡಿ ಅವ್ರ ಹತ್ರ ನಾವು ಇದು ಮಿಂಗಲ್ ಮಾಡಿಕೊಂಡು
ನಾವು ಹೇಳಿದ್ನಲ್ರಿ, ಅವ್ರು ನಾನೇ ಕರೆದಿದ್ದೀನಿ, ಕಳೆದ ಸಾರಿ ನಾನೇ ಮಾತಾಡಿದ್ದೀನಿ, ಕರೆದಿದ್ದೀನಿ ಅವರಿಗೆ.
ಕನ್ವಿನ್ಸ್ ಮಾಡ್ಬೋದು.
ಕಮಿಟಿಯಲ್ಲೇ ಅವ್ರ ಸದಸ್ಯರುಗಳನ್ನ ಹಾಕ್ಕೊಂಡಿದ್ವಿ, ಈಗಲೂ ಕರಿತೀವಿ.
ಕೋರ್ಟಿಗೆ ಹೋಗಿದ್ರಲ್ಲ ಸರ್.
ಅವರು ಹೋಗಲಿ, ಅದು ಯಾರು ಕೋರ್ಟಿಗೆ ಹೋಗ್ಬೇಡ ಅಂತ ನಾನು ಹೇಳೋಕ್ಕಾಗುತ್ತಾ?
ಅಲ್ಲ, ಮತ್ತೊಂದು ಸಾರಿ ಪ್ರಯತ್ನ ಮಾಡೋದು,
ರಿಕ್ವೆಸ್ಟ್ ಈಗಲೂ ತಮ್ಮ ಮೂಲಕ ಅವ್ರಿಗೆ ಅಪೀಲ್ ಮಾಡ್ತೀನಿ, ದಯಮಾಡಿ ಬನ್ನಿ ನಮ್ಮ ಜೊತೆಯಲ್ಲಿ, ಎಲ್ಲರೂ ಸೇರಿ ಮಾಡೋಣ,
ಎಲ್ಲ ಸೇರ್ ಮಾಡಿ.
ಒಂದೇ ಕಡೆ ಮಾಡೋಕ್ಕೆ ಒಂದು ಮತ್ತೊಂದು ಸಾರಿ ಪ್ರಯತ್ನ.
ಒಂದೇ ಕಡೆನೇ ಮಾಡೋದು.
ಈಗ ಸಿದ್ಧಗಂಗಾ ವಸ್ತು ಪ್ರದರ್ಶನ ಇದೆಯಲ್ಲ ಸರ್, ಅಗ್ರಿಕಲ್ಚರ್ ಆ ಥರ ಮತ್ತೆ ಪಟ್ನಾಯಕನಹಳ್ಳಿ ಎರಡು ಅಧಿಕೃತ ಮಾಡಿದೆ ಸರ್ಕಾರದಿಂದ. ಆ ಥರದ ಏನಾದರೂ ಒಂದು ಶಾಶ್ವತವಾಗಿ ಸರ್ಕಾರದ ಮಟ್ಟದಲ್ಲಿ ಏನಾದರೂ ದಸರಾದ್ ಮಾಡೋ ಥರ.
ನೋಡಿ, ಈಗ ಪ್ರಾರಂಭ ಮಾಡಿದ್ದೀವಿ. ಹೋದ ವರ್ಷ ಫಸ್ಟ್ ಟೈಮ್ ಆಗಿದೆ, ಈ ವರ್ಷ ಸೆಕೆಂಡ್ ಟೈಮ್ ಆಗುತ್ತೆ. ಮುಂದಿನ ಸಾರಿ ಅದನ್ನು ಲೀಗಲೈಸ್ ಮಾಡೋಣ, ಅಧಿಕೃತ ಮಾಡೋಣ. ಸರ್ಕಾರಕ್ಕೆ ನಾವು ಪತ್ರ ಬರೆದು DPR ಇಂದನೋ ಏನೋ ಅದು ಅಧಿಕೃತ ಆಗುತ್ತೆ, ಅದನ್ನು ಮಾಡಿಸೋಣ. ಮಾಡಿದರೆ ಆವಾಗ ಯಾವ ತೊಂದರೆನೂ ಇರಲ್ಲ, ಯಾವ ಭಾವನೆಗಳು ಬರಲ್ಲ.
ಯಾರು ಚೇಂಜ್ ಮಾಡಕ್ ಬರಲ್ಲ.
ಈ ಸರಿ.